ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ನಡೆದ ಘಟನೆ. ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಟಬಾಗಿ ಗ್ರಾಮದಲ್ಲಿ ಎಮ್ಮೆಗಳ ಶೆಡ್ಗೆ ಆಕಸ್ಮಿಕ ಬೆಂಕಿ ತಾಗಿದೆ. ತಕ್ಷಣ ಹುಕ್ಕೇರಿ ಅಗ್ನಿಶಾಮಕ ಅಧಿಕಾರಿ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನ ನಂದಿಸಿ ಎರಡು ಎಮ್ಮೆಗಳಿಗೆ ರಕ್ಷಣೆ ಮಾಡಿದ್ದಾರೆ ಹಾಗೂ ದನದ ಶೆಡ್, ಕಣಿಕೆ ಹುಲ್ಲು, ಕಟ್ಟಿಗೆ ಸುಟ್ಟು ಕರಕಲಾಗಿದೆ. ಅಂದಾಜು ಒಂದು ಲಕ್ಷದವರೆಗೆ ಹಾನಿಯಾಗಿದೆ ಎಂದು ವರದಿಯಾಗಿದೆ. ಅಗ್ನಿಶಾಮಕ ಠಾಣಾ ಅಧಿಕಾರಿಗಳಾದ ಶ್ರೀ ಎಸ್ಆರ್ ಭಜಂತ್ರಿ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳಾದ ಶ್ರೀ ಸೂರತ್ ಸಿಂಗ್ ಹಜೇರಿ, ರಮೇಶ್ ಚಿವಟಿ, ಗುರುಪಾದ್ ಹಾದಿಮನಿ ಹಾಗೂ ಇನ್ನುಳಿದ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಅಗ್ನಿಯನ್ನ ನಂದಿಸಿ ಎರಡು ಎಮ್ಮೆಯನ್ನ ರಕ್ಷಣೆ ಮಾಡಿರುತ್ತಾರೆ. ಸ್ಥಳೀಯ ಜನರು ಅಗ್ನಿಶಾಮಕದವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.